ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಫಸ್ಟ್ ಶಿಫ್ಟ್ ಡ್ಯೂಟಿ ಮುಗಿಸ್ಕೊಂಡು ಜಯನಗರ ಶಾಲಿನಿ ಗ್ರೌಂಡ್ಗೆ ಬಂದ್ವಿ. ಇವನು ನನ್ನ ಫ್ರೆಂಡ್ ಕಿರಣ. ಯಾಕಪ್ಪ ಬಂದ್ವಿ ಅಂದರೆ, ವೀರಲೋಕ ಬುಕ್ಸ್ನ ಸಂಸ್ಥಾಪಕರು, ಡಾಕ್ಟರ್ ವಿಷ್ಣುದಾದ ಸಂಘದ ಅಧ್ಯಕ್ಷರು, ಕನ್ನಡದ ಬಗೆಗೆ ಅಗಾಧವಾದ ಪ್ರೀತಿ ಅಭಿಮಾನವನ್ನು ಹೊಂದಿರುವ ವೀರಕಪುತ್ರ ಶ್ರೀನಿವಾಸ್ರವರು ಏರ್ಪಡಿಸಿರುವ ಪುಸ್ತಕ ಸಂತೆಗೆ ಬಂದ್ವಿ. ಪುಸ್ತಕ ಸಂತೆಯ ಆರಂಭದಲ್ಲಿ ಜ್ಞಾನಪೀಠ ಪಡೆದ ಜ್ಞಾನಿಗಳ ಆಕೃತಿಗಳು, ಕನ್ನಡದ ಪ್ರಖ್ಯಾತ ಲೇಖಕರು, ಸಾಹಿತಿಗಳ ಆಕೃತಿಗಳು ಕೈಬೀಸಿ ಬರಮಾಡಿಕೊಳ್ಳುತ್ತವೆ. ಕನ್ನಡದ ಪ್ರಖ್ಯಾತ ಬರಹಗಾರರ ಕಟೌಟ್ಗಳನ್ನು ನೋಡ್ತಾ ಇದ್ರೆ ಏನೋ ಖುಷಿ. ಸಿನಿಮಾ ನಟರಿಗಷ್ಟೇ ಅಲ್ಲ, ಸಾಹಿತಿಗಳಿಗೂ ಹಾಕ್ತೀವಿ ಅಂತ ಶ್ರೀನಿವಾಸರವರು ತೋರಿಸಿಕೊಟ್ಟಿದ್ದಾರೆ. ಪುಸ್ತಕ ಸಂತೆ ಕಾರ್ಯಕ್ರಮವನ್ನು ಸುಮ್ಮನೆ ನೋಡಲು ಬಂದವರು ಸಹ ಒಂದಾದರೂ ಪುಸ್ತಕವನ್ನು ಕೊಂಡಿರುತ್ತಾರೆ. ನಮ್ಮ ಹಳ್ಳಿಗಳ ಕಡೆಗೆ ವಾರಕ್ಕೊಮ್ಮೆ ನಡೆಯೋ ಸಂತೆಗೆ ಹೋಗಿ ಮನೆಗೆ ಬೇಕಾದ ದಿನಸಿ ತರಕಾರಿಗಳನ್ನು ಕೊಂಡು ತರುವ ಹಾಗೆ ದನ ಕುರಿ ಮೇಕೆ ಮಾರೋ ಸಂತೆ ಥರ ಓದುಗರಿಗೆ ಬೇಗ ಈ ಪುಸ್ತಕ ಸಂತೆ ಆಕರ್ಷಣೆಯಾಗುತ್ತೆ. ವೀರಕಪುತ್ರ ಶ್ರೀನಿವಾಸಣ್ಣವರು ಇಂಥ ಒಂದು ಸಾಹಸಕ್ಕೆ ಕೈ ಹಾಕಿ ತನ್ನ ಸ್ವಂತ ಖರ್ಚಿನಲ್ಲಿ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬಂದಿದ್ದಾರೆ. ಇದು ಮೂರನೇ ಪುಸ್ತಕ ಸಂತೆ. ಇಲ್ಲಿ ಪುಸ್ತಕಗಳ ಸುಗ್ಗಿ, ಲೇಖಕರೊಟ್ಟಿಗಿನ ಸಂವಾದ, ಓದುಗ ಹಾಗೂ ನೆಚ್ಚಿನ ಲೇಖಕರ ಭೇಟಿ, ಎಲ್ಲಕ್ಕೂ ಮಿಗಿಲಾಗಿ ಲಕ್ಷಾಂತರ ಕನ್ನಡ ಪುಸ್ತಕಗಳು ಅದ್ಭುತ ಕಾರ್ಯಕ್ರಮ.
ನಮ್ಮ ಸ್ವಾಮಿ ಈಗ ಬಂದವನೆ ಫುಡ್ ಫೆಸ್ಟಿವಲ್ಗೆ ಪುಸ್ತಕ ಮೇಳಕ್ಕೆ ಬರೋನು.
ನನ್ನ ಫ್ರೆಂಡ್ ಸ್ವಾಮಿ ಪುಸ್ತಕ ಸಂತೆಗೆ ಬರ್ತೀನಿ ಅಂತ ಹೇಳಿ ಆಹಾರ ಮೇಳಕ್ಕೆ ಬಂದವನೇ. ಬೃಹತ್ತಾದ ಎರಡು ಹಾಲ್ಗಳು, ಎಪ್ಪತ್ತೇಳಕ್ಕೂ ಅಧಿಕ ಪುಸ್ತಕ ಮಳಿಗೆಗಳು, ಕನ್ನಡ ಪುಸ್ತಕ ಸಂತೆಗೆ ಹರಿದು ಬರುತ್ತಿರುವ ಕನ್ನಡಿಗರು, ಇಷ್ಟದ ಕೃತಿಗಳನ್ನು ರಿಯಾಯಿತಿ ದರದಲ್ಲಿ ಕೊಂಡುಕೊಳ್ಳುತ್ತಿರುವ ಸಾಹಿತ್ಯ ಪ್ರಿಯರು. ಕಿರಣ ನಾನು ಸಂತೆಯೆಲ್ಲ ಸುತ್ತಾಡಿ ನಮಗಿಷ್ಟವಾದ ಕೃತಿಗಳನ್ನ ಕೊಂಡ್ಕೊಂಡಿದ್ವಿ. ಸ್ವಾಮಿ ತಡವಾಗಿ ಬಂದ ಕಾರಣ ಮತ್ತೆ ಸಂತೆಗೆ ಹೋಗ್ಬೇಕಾಗಿ ಬಂತು.
ಒಳ್ಳೆ ಕ್ರಿಯೇಟಿವ್ ರೈಟರ್ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದ ಇಡೀ ಕಾರ್ಯಕ್ರಮದ ರೂವಾರಿ ಕನ್ನಡದ ವೀರಯೋಧ ವೀರಕಪುತ್ರ ಶ್ರೀನಿವಾಸ್ರವರು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದರು.
ನೀವು ಪ್ರಕಾಶನ ಮಾರ್ಕೆಟ್ ಸರ್ವೆ ಮಾಡಿದ್ದೀರಾ? ನಿಮಗೆ ಯಾವ ಜಾನ್ರಾದಲ್ಲಿ ಈಗ ಆಸಕ್ತಿ ಇರಬಹುದು?
ಅವರ ಮುಖದಲ್ಲಿ ಪಟ್ಟಿರೋ ಶ್ರಮ ಎಷ್ಟೆಂದು ಅವರನ್ನು ನೋಡಿದವರಿಗೆ ಗೊತ್ತಾಗುತ್ತಿತ್ತು.
ನಮ್ಮನೆ ಕತೆ ಬರ್ದಿದೀಯಾ? ಹೌದು, ಅವರದ್ದೇ ಮನೆ ಕತೆ ಬರ್ದದ್ದು ಮೇಡಮ್.
ಎಲ್ಲರೊಟ್ಟಿಗೂ ಬೆರೆತು ಫೋಟೋ ಕೊಟ್ಟು ಜನರಲ್ಲಿ ಬೆರೆತು ಬಿಡುತ್ತಿದ್ದರು.
ಹೇಗೆ ಹೇಳ್ತೀರಿ ನಿಮ್ಮನೆ ಕತೆ ಅಂತ? ನಾನು ನಿಮ್ಮನೆ ಹಿರಿಯ
ಮುಂದಿನ ದಿನಗಳಲ್ಲಿ ಕನ್ನಡಿಗರಿಂದಲೇ ಇಂತಹ ಸಾಕಷ್ಟು ಕನ್ನಡದ ಕಾರ್ಯಕ್ರಮಗಳು ನಡೆಯಬೇಕೆಂಬುದು ವೀರಕಪುತ್ರ ಶ್ರೀನಿವಾಸ್ರವರ ಹೆಬ್ಬಯಕೆ. ನಮ್ಮದೂ ಕೂಡ. ಆದಷ್ಟು ಬೇಗ ನೆರವೇರಲಿ.
ಅಂತಹ ಒಬ್ಬ ಹಿರಿಯ ಸಾಹಿತಿ, ಹಿರಿಯ ಕಥೆಗಾರರು, ಶತಮಾನದ ಸಣ್ಣ ಕಥೆಗಳು ಅಂತ ಹೇಳಿ ಎಲ್ಲರೂ ಆ ಪುಸ್ತಕವನ್ನು ನೋಡಿರ್ತೀರಿ.
ಇದು ಕನ್ನಡಿಗರಿಂದ ಮಾತ್ರ ಸಾಧ್ಯ. ಕನ್ನಡಕ್ಕಾಗಿ ಕೈ ಎತ್ತಿದ್ದೀರಿ, ಒಳಿತಾಗಲಿ.
ಅಂತಹ ಒಳ್ಳೆಯ ಪುಸ್ತಕ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಆ ಪುಸ್ತಕದ ಬಗ್ಗೆ.
ಒಂದೊಳ್ಳೆ ಕನ್ನಡದ ಕಾರ್ಯಕ್ರಮಕ್ಕೆ ಸಮಯ ಮೀಸಲಿಟ್ಟಿದ್ದು ಸಾರ್ಥಕವೆನಿಸಿತು. ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ ವೀರಕಪುತ್ರ ಶ್ರೀನಿವಾಸರವರಿಗೆ ಗೆಳೆಯರಾದ ಕಿರಣ್, ಸ್ವಾಮಿ ಹಾಗೂ ನನ್ನ ಕಡೆಯಿಂದ ಧನ್ಯವಾದಗಳು.